ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಸಾಮಾನ್ಯವಾಗಿ ಪೋಷಕರು ತಮ್ಮ ಮಕ್ಕಳನ್ನು ಬೆಳೆಸಬೇಕಾದ್ರೆ ಕೆಲವೊಂದು ವಿಚಾರಗಳನ್ನು ಬಹಳ ಗಮನದಲ್ಲಿಟ್ಟುಕೊಂಡು ಆ ಮಕ್ಕಳ ಪೋಷಣೆಯನ್ನು ಮಾಡಬೇಕಾಗುತ್ತೆ. 0 to 5 years ಅಂದರೆ 0 ಡೇಯಿಂದ 5 ವರ್ಷದವರೆಗೂ ಮಗುವನ್ನು ತಮ್ಮ ಜೊತೆಯಲ್ಲೇ, ತಾಯಿ ತನ್ನ ಜೊತೆ ಜೊತೆಯಲ್ಲೇ ಮಗುವನ್ನು ಇಟ್ಕೊಂಡು ಆ ಮಗುವನ್ನು ಬೆಳೆಸಬೇಕಾಗುತ್ತೆ. ಕಾರಣ, ಪ್ರತಿ ಸೆಕೆಂಡಿಗೆ 7,000 ನ್ಯೂರಾನ್ಸ್ಗಳು ಡೆವಲಪ್ ಆಗ್ತಾ ಇರುತ್ತೆ 5 ವರ್ಷದವರೆಗೂ. ಅದು ಗರ್ಭದಲ್ಲಿದ್ದಾಗ ಕೊನೆಯ 3 ತಿಂಗಳು, 6, 7, 8, 9 ಈ ತಿಂಗಳಲ್ಲಿ ಪ್ರತಿ ಸೆಕೆಂಡಿಗೆ ಕಾಲು ಭಾಗದಷ್ಟು, ಕಾಲು ಮಿಲಿಯನ್ ನ್ಯೂರಾನ್ಸ್ಗಳ ಒಂದು ಡೆವಲಪ್ಮೆಂಟ್ ಆಗ್ತಾ ಇರುತ್ತೆ. ಮಗು ಹುಟ್ಟಿ ಹೊರಗೆ ಬಂದ ನಂತರ ಪ್ರತಿ ಸೆಕೆಂಡಿಗೆ 7,000 ನ್ಯೂರಾನ್ಗಳು, ನರಕೋಶಗಳು ಬೆಳವಣಿಗೆ ಆಗ್ತಾ ಇರುತ್ತೆ. ಅಂದರೆ ಮಗು ಏನು ಆಲಿಸುತ್ತೆ, ಬಹಳ ಅದು ನಿಖರವಾಗಿ ಅದನ್ನು ಕೇಳ್ತಾ ಇರುತ್ತೆ. ಅಂದರೆ ಪಂಚೇಂದ್ರಿಯಗಳು ಏನಂತೀವಿ, ಕೇಳೋದು, ನೋಡೋದು, ಮಾತಾಡೋದು, ಸ್ಪರ್ಶ, ಇದೆಲ್ಲ ಅದ್ಭುತವಾಗಿ ಇದಕ್ಕೆ ಸಂಬಂಧಿಸಿದಂತಹ ನ್ಯೂರಾನ್ಗಳು ತುಂಬ ಚೆನ್ನಾಗಿ ಬೆಳವಣಿಗೆ ಆಗ್ತಾ ಇರೋದ್ರಿಂದ ಅದು ಹುಟ್ಟಿದ ನಂತರ 5 ವರ್ಷದವರೆಗೂ ಮಗುವಿಗೆ ಈ ಪಂಚೇಂದ್ರಿಯಗಳ ಬೆಳವಣಿಗೆಗೆ ಪೂರಕವಾದ ಅಂಶಗಳನ್ನು ತಾಯಿ ನೀಡಬೇಕಾಗುತ್ತೆ. ಮಗುವಿನ ಜೊತೆ ಮಾತಾಡೋದೇ ಆಗಲಿ, ಅದರ ಅಂದರೆ ಮಿರರ್ ನ್ಯೂರಾನ್ಗಳು ಡೆವಲಪ್ ಆಗುತ್ತೆ. ಮಗುವನ್ನು ಮಾತಾಡಿಸೋದು, ಮಗುವಿಗೆ ಹಲವಾರು ವಿಚಾರಗಳನ್ನು ಹೇಳೋದು, ಮಗು ಕ್ರಿಯೇಟಿವ್ ಆಗಿ ಅದೇನು ಬೇಕೋ ಆಟ ಆಡೋದು, ಗೀಚೋದು, ಬರೆಯೋದು, ಆಟ ಸಾಮಾನು ಇಟ್ಕೊಳ್ಳೋದು, ಅದನ್ನು ಒಡೆದಾಕೋದು, ಈ ಥರದ್ದು ಪ್ರತಿಯೊಂದು ಎಲ್ಲ ಕ್ರಿಯೆಗಳನ್ನು ಮಗು ಮಾಡಬೇಕಾಗುತ್ತೆ. ಆ ಥರ ತಂದೆ ತಾಯಿಗಳು ಆ ಮಕ್ಕಳನ್ನು ನೋಡ್ಕೋಬೇಕು. ನಂತರ ಈ ಒಂದು 6 ವರ್ಷದಿಂದ 13 ವರ್ಷದವರೆಗೂ ಆ ಮಕ್ಕಳಲ್ಲಿ ಒಂದು ಡಿಸಿಪ್ಲಿನನ್ನು ಬೆಳೆಸಬೇಕಾಗುತ್ತೆ ನಾವು. ಇದು ಬಹಳ ಮುಖ್ಯವಾದದ್ದು. ಉದಾಹರಣೆಗೆ ಹೇಳಬೇಕು ಅಂದರೆ, ಹಿಂದಿನ ಕಾಲದಲ್ಲಿ ನಾವು ನೋಡಿದಾಗ ಅವರು ಎಂತಹ ದೊಡ್ಡವರೇ ಆಗಿರಲಿ, ರಾಜ ಮಹಾರಾಜರುಗಳೇ ಆಗಿರಲಿ, ಉದಾಹರಣೆಗೆ ರಾಮ ಮತ್ತು ಲಕ್ಷ್ಮಣನನ್ನು ವಸಿಷ್ಠರ ಒಂದು ಆಶ್ರಮಕ್ಕೆ ಕಳಿಸಿದ್ರು. ಅಲ್ಲಿ ಅವರು ಎಲ್ಲ ಸಕಲ ವಿದ್ಯೆಗಳನ್ನು ಕಲ್ತ್ಕೊಂಡ್ರು ಅಂತ ನಾವು ಓದಿದ್ವಿ. ಅದೇ ರೀತಿ ಕೃಷ್ಣ ಮತ್ತು ಬಲರಾಮರು ಅವರು ತಮ್ಮ ಬಾಲ್ಯವನ್ನು ಒಂದು ಗುರುಕುಲದಲ್ಲಿ ಕಳೆದರು. ಅದರಲ್ಲಿ ಸಂದೀಪಿನಿ ಅನ್ನುವ ಒಬ್ಬ ಆ ಒಂದು ಆಚಾರ್ಯರ ಹತ್ರ ಅವರ ಹತ್ರ ವಿದ್ಯೆಗಳನ್ನು ಕಲಿತರು, 64 ವಿದ್ಯೆಗಳನ್ನು ಕಲಿತರು ಅಂತ ನಾವು ಓದಿದ್ದೀವಿ. ಅಂದರೆ ಅವರು ಎಷ್ಟು ದೊಡ್ಡವರೇ ಆಗಿರಲಿ, ರಾಜ ಮಹಾರಾಜರೇ ಆಗಿರಲಿ, ತಮ್ಮ ಮಕ್ಕಳನ್ನು 6 ವರ್ಷ ಕಳೆದ ನಂತರ 14-15 ವರ್ಷದವರೆಗೂ ಅವರ ವಿದ್ಯಾಭ್ಯಾಸವು ಗುರುಕುಲದಲ್ಲಿ ನಡೀತಾ ಇತ್ತು. ಕಾರಣ ಏನಂತಂದರೆ, ಅಲ್ಲಿ ಅವರಿಗೆ ಒಂದು ಶಿಸ್ತು, ಸಂಯಮ, ಅದರ ಜೊತೆಯಲ್ಲಿ ಬದುಕುವ ರೀತಿಯನ್ನು ಯಾವ ಯಾವ ಸಂದರ್ಭದಲ್ಲಿ ಯಾವ ರೀತಿ ಇರಬೇಕು, ಸಮಸ್ಯೆಗಳು ಬಂದಾಗ ಯಾವ ರೀತಿ ಅದನ್ನು ಆ ಒಂದು ಸಮಸ್ಯೆಗಳನ್ನು ನಿವಾರಿಸಬೇಕು ಅನ್ನುವುದು, ಅಂದರೆ ಬದುಕು ಅಂದರೆ ಏನು ಅನ್ನುವುದನ್ನು ತಿಳಿಸೋಕ್ಕೋಸ್ಕರ ಮುಖ್ಯವಾಗಿ ಶಿಸ್ತನ್ನು ಕಲಿಸೋಕ್ಕೋಸ್ಕರ ಮತ್ತು ಕೆಲವೊಂದು ವಿದ್ಯೆಗಳನ್ನು ಕಲಿಸೋಕ್ಕೋಸ್ಕರ ಅವರು ಗುರುಕುಲದಲ್ಲಿ ಇರ್ತಿದ್ರು. ಅಂದರೆ 6ರಿಂದ 13 ವರ್ಷ ಏನಿದೆ ಅದು ತುಂಬ ಕ್ರೂಷಿಯಲ್ ಅನ್ಬೋದು. ಮಕ್ಕಳಿಗೆ ನಾವು ಏನು ಕಲಿಸ್ಕೊಡ್ತೀವಿ, ಊಟ ಮಾಡೋದೇ ಆಗಲಿ, ಯಾವ ರೀತಿ ಮಾಡಬೇಕು, ತಟ್ಟೆ ತಗೊಂಡೋಗಿಡೋದೇ ಆಗಲಿ, ತಟ್ಟೆ ತೊಳೆಯೋದೇ ಆಗಲಿ, ಮನೇನ ಅಚ್ಚುಕಟ್ಟಾಗಿ ಇಟ್ಕೊಳ್ಳೋದೇ ಆಗಲಿ, ತನ್ನ ಒಂದು ರೂಮ್ ಏನಿದೆ ಅದನ್ನು ಅಚ್ಚುಕಟ್ಟಾಗಿ ಅದನ್ನು ಜೋಡಿಸೋದೇ ಆಗಲಿ, ಪ್ರತಿಯೊಂದನ್ನು ಆ ಒಂದು ಸಂದರ್ಭದಲ್ಲಿ ಕಲಿಸಿದ್ರೆ ಮಾತ್ರ ಮಕ್ಕಳು ಕಲಿಯೋಂಥದ್ದು. ನಂತರ 13 ವರ್ಷ ಆದಮೇಲೆ 14, 15 ಆ ವರ್ಷದ ನಂತರ ಮಕ್ಕಳನ್ನು ನಾವು ಒಂದು ಸ್ನೇಹಿತರ ಥರ ನೋಡ್ಕೋಬೇಕು. ಏಕೆಂದರೆ ಹದಿಹರೆಯಕ್ಕೆ ಬಂದಿರ್ತಾರೆ ಮತ್ತು ಅವರ ದೇಹದಲ್ಲಿ ಹಲವಾರು ರೀತಿಯ ಹಾರ್ಮೋನ್ಗಳ ಬದಲಾವಣೆ ಆಗ್ತಿರುತ್ತೆ. ಹಾಗಾಗಿ ಮಕ್ಕಳನ್ನು ಸ್ನೇಹಿತರ ಅಂದರೆ ಅವ್ರ ಜೊತೆಗೆ ಸ್ವಲ್ಪ ಕ್ಲೋಸ್ ಆಗಿ ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಅವರ ಬೇಕು ಬೇಡಗಳನ್ನು ನಾವು ಅರ್ಥೈಸಿಕೊಂಡು ತಂದೆ ತಾಯಿಗಳು ಅವರನ್ನು ನೋಡ್ಕೋಬೇಕಾಗುತ್ತೆ. ಇದು ಒಂದು ಸರಿಯಾದ ಕ್ರಮದಲ್ಲಿ ನಡೆದ್ರೆ ಆ ಮಗು ಮುಂದಿನ ದಿನದಲ್ಲಿ ಸಾಧಕನಾಗ್ಬೋದು. ಅಂದರೆ ಬದುಕಿನ ಎಲ್ಲ ಒಂದು ಉತ್ಕೃಷ್ಟ ರೀತಿಯಲ್ಲಿ ಆ ಮಗು ಬದುಕ್ಬೋದು ಅಂತ ಹೇಳ್ಬೋದು. ಆದರೆ ಇತ್ತೀಚಿನ ದಿನದಲ್ಲಿ ಏನಾಗ್ತಾ ಇದೆ, ತಂದೆ ತಾಯಿಗಳು ಅತಿಯಾಗಿ ಮಕ್ಕಳನ್ನು ಪೋಷಣೆ ಮಾಡ್ತಾ ಇದ್ದಾರೆ. ಅಂದರೆ ಅವರ ದೃಷ್ಟಿಯಲ್ಲಿ ಜಗತ್ತಿನಲ್ಲೇ ಅವರು ತುಂಬ ಉತ್ತಮವಾದ ತಂದೆ ತಾಯಿಗಳಾಗಬೇಕು. ಆ ಕಾರಣ ಏನು ಮಾಡ್ತಾರೆ, ಮಗುವಿಗೆ ಆ 0 ಡೇಯಿಂದ ಕೊನೆಯ ಹಂತದವರೆಗೂ ಪ್ರತಿಯೊಂದು ವಿಚಾರದಲ್ಲೂ ಅವರು ಮಗುವನ್ನು ಸಂರಕ್ಷಣೆ ಮಾಡ್ತಾ ಬರ್ತಾರೆ. ಅವರ ದೃಷ್ಟಿಯಲ್ಲಿ ಮಗುವಿಗೆ ತುಂಬ ಸಪೋರ್ಟಿವ್ ಮಾಡ್ತಾ ಇದ್ದೀವಿ, ಮಗುವನ್ನು ರಕ್ಷಿಸ್ತಿದ್ದೀವಿ, ಅದರ ಸುರಕ್ಷತೆ ನಮ್ಮ ಮುಖ್ಯ ಗುರಿ, ಮಗುವಿನ ಎಲ್ಲ ಬೆಳವಣಿಗೆಗೆ ನಮ್ಮ ಒಂದು ಕಾಂಟ್ರಿಬ್ಯೂಷನ್ ಇದೆ ಅಂತ ಅವ್ರು ತಿಳ್ಕೊಂಡಿದ್ದಾರೆ. ಆದರೆ ಈ ಥರದನ್ನು ಪ್ರತಿಯೊಂದು ಹಂತದಲ್ಲೂ ಮಗುವಿನ ಎಲ್ಲ ವಿಚಾರಕ್ಕೂ ತಂದೆ ತಾಯಿಗಳು ಇನ್ವಾಲ್ವ್ ಆಗುವುದನ್ನು ಹೆಲಿಕ್ಯಾಪ್ಟರ್ ಪೇರೆಂಟಿಂಗ್ ಅಂತ ಕರೀತಾರೆ. ಅಂದರೆ ಹೆಲಿಕ್ಯಾಪ್ಟರ್ ಯಾವ ರೀತಿ ಗಾರ್ಡ್ ಮಾಡ್ತಾ ಇರುತ್ತೆ, ಅದೇ ರೀತಿ ಮಗುವಿನ ಪ್ರತಿ ಒಂದನ್ನು ಮೈಕ್ರೋ ಲೆವೆಲಲ್ಲೂ ಸಹ ಅದನ್ನು ಮಗುವನ್ನು ಗಾರ್ಡ್ ಮಾಡೋ ಅಂಥದ್ದು. ಉದಾಹರಣೆಗೆ ಹೇಳಬೇಕು ಅಂದರೆ, ಅವನು ಯಾವ ಸ್ಕೂಲ್ಗೆ ಹೋಗಬೇಕು, ಅವನು ಏನು ಓದಬೇಕು, ಅವನು ಎಷ್ಟು ಓದಬೇಕು, ಅವನು ಏನು ಆಟ ಆಡಬೇಕು, ಯಾರ ಜೊತೆ ಆಟ ಆಡಬೇಕು, ಅವನು ಆಟ ಆಡ್ಬೇಕಾದ್ರೆ ಯಾವ ಡ್ರೆಸ್ ಹಾಕಬೇಕು, ಅವ್ನಿಗೆ ಯಾವ ಕಲರು, ಇವ್ರದ್ದು ಏನು ಇಷ್ಟ ಇರುತ್ತೆ ಅದೇ ಈ ಕಲರು, ಅವ್ರಿಗಿಷ್ಟದ ಕಲರು, ಅವರಿಷ್ಟದ ತಿಂಡಿಗಳು, ಅವರಿಷ್ಟದಂತೆ ಪ್ರತಿಯೊಂದೂ. ಕಾರಣ ಏನಂತಂದರೆ, ನಾವು ಮಗುನ ಸುರಕ್ಷತೆಯಿಂದ ನೋಡ್ಕೊತಾ ಇದ್ದೀವಿ, ಮಗುವಿಗೆ ಉತ್ತಮವಾದುದನ್ನು ನಾವು ನೀಡ್ತಾ ಇದ್ದೀವಿ ಅನ್ನುವ ಒಂದು ಮನೋಭಾವನೆಯಿಂದ ಈ ರೀತಿ ಪ್ರತಿ ಹಂತದಲ್ಲೂ ಅವ್ರನ್ನ ಗೈಡ್ ಮಾಡ್ತಾ ಬರ್ತಾರೆ. ಅಂದರೆ ಇಲ್ಲಿ ಮಗುವಿಗೆ ಯಾವುದೇ ರೀತಿಯ ಒಂದು ಸಮಸ್ಯೆನೂ ಬರಲೇಬಾರ್ದು ಅನ್ನುವ ಥರ ಅದನ್ನು ರಕ್ಷಣೆ ಮಾಡ್ತಾ ಬರ್ತಾರೆ. ಸಮಸ್ಯೆ ಅಂದರೆ ಏನು ಅಂತಲೇ ಮಗುವಿಗೆ ಗೊತ್ತಿರಲ್ಲ, ಕಷ್ಟ ಅಂದರೆ ಏನು ಅಂತಲೇ ಗೊತ್ತಿರಲ್ಲ, ಜೀವನದಲ್ಲಿ ಈ ಥರನೂ ಸಮಸ್ಯೆ ಬರುತ್ತೆ ಅನ್ನುವ ಒಂದು ಕಲ್ಪನೆಯೂ ಇರೋದಿಲ್ಲ. ಈ ಸಂದರ್ಭದಲ್ಲಿ ಸಿದ್ಧಾರ್ಥ ಅಥವಾ ಸಿದ್ಧಾರ್ಥ ಬುದ್ಧನಾದಾಗ ಇದೇ ಒಂದು ರೀತಿಯ ಒಂದು ಹೆಲಿಕ್ಯಾಪ್ಟರ್ ಪೇರೆಂಟಿಂಗ್ ಅಂತ ನಾವೇನು ಹೇಳ್ತೀವಿ, ಅದನ್ನೇ ಶುದ್ಧೋಧನ ಮಹಾರಾಜ ಮಾಡಿದ್ದು ಅಂತ ಅನಿಸುತ್ತೆ. ಕಾರಣ ಏನಂತಂದರೆ, ಸಿದ್ಧಾರ್ಥನ ಜನನವಾದಾಗ ಶುದ್ಧೋಧನ ಮಹಾರಾಜನಿಗೆ ರಾಜಗುರುಗಳು ಈ ಬಾಲಕ ಮುಂದಿನ ದಿನದಲ್ಲಿ ಒಬ್ಬ ಸನ್ಯಾಸಿ ಆಗ್ಬೋದು ಅಥವಾ ಒಬ್ಬ ಶ್ರೇಷ್ಠನಾದ ಚಕ್ರವರ್ತಿ ಆಗಬಹುದು ಅಂತ ಎರಡು ಆಪ್ಷನ್ ಕೊಟ್ಟಿರ್ತಾರೆ. ಹಾಗಾಗಿ ಮಗ ಎಲ್ಲಿ ಸನ್ಯಾಸಿ ಆಗ್ತಾನೋ ಎನ್ನುವ ಭಯದಿಂದ ರಾಜ ಅವನಿಗೆ ಯಾವುದೇ ರೀತಿಯ ಜೀವನದ ದುಃಖನೇ ನೋಡದಿದ್ದ ಹಾಗೆ ಸಿದ್ಧಾರ್ಥನನ್ನು ಬೆಳೆಸ್ತಾರೆ. ಸಾವು ಅಂದರೆ ಏನೂ ಗೊತ್ತಿರೋದಿಲ್ಲ, ಕಷ್ಟ ಗೊತ್ತಿಲ್ಲ, ಮುದಿತನ ಗೊತ್ತಿಲ್ಲ, ಏನನ್ನೂ ನೋಡದೇ ಇದ್ದ ಹಾಗೆ ಅವನ ಸುತ್ತಮುತ್ತ ಎಲ್ಲ ಸುಂದರವಾಗಿರುವಂತಹ ಎಲ್ಲ ಅಷ್ಟೈಶ್ವರ್ಯಗಳಿಂದ ಕೂಡಿದಂತಹ ಸುಖವನ್ನು ಮಗನಿಗೆ ನೀಡ್ತಾರೆ. ಆದರೆ ಒಂದು ದಿನ ಆತ ಯಾವಾಗ ರೋಗ ರುಜಿನಗಳಿಂದ ನರಳುತ್ತಿರುವವ್ರನ್ನ ನೋಡ್ತಾನೆ, ಮುದಿತನದಿಂದ ನರಳುತ್ತಿರುವವ್ರನ್ನ ನೋಡ್ತಾನೆ, ವಯಸ್ಸಾದಾಗ ದೇಹದಲ್ಲಿ ಉಂಟಾಗುವ ಬದಲಾವಣೆಗಳನ್ನು ನೋಡ್ತಾನೆ, ಮರಣ ಹೊಂದಿದವರನ್ನ ನೋಡ್ತಾನೆ. ಅದು ಒಂದು ಶಾಕ್ ಆಗುತ್ತೆ ಅವನಿಗೆ, ಅಂದರೆ ಜೀವನವೇ ಇಷ್ಟು ಅಂತೇಳಿ. ಆ ನಂತರ ಸಿದ್ಧಾರ್ಥ ಅಲ್ಲಿಂದ ಹೊರ ನಡೆದು ಅವನು ಬುದ್ಧನಾಗಿರುವುದನ್ನು ನಾವು ನೋಡ್ತೀವಿ. ಅದೇ ರೀತಿ ಮಕ್ಕಳಿಗೆ ಯಾವುದೇ ರೀತಿಯ ಕಷ್ಟಗಳನ್ನು ನಾವು ನೀಡದೇ ಇದ್ದಾಗ ಅವರಲ್ಲಿರುವ ಒಂದು ಪೊಟೆನ್ಷಿಯಾಲಿಟಿ ಏನಿದೆ ಅಂದರೆ ಕ್ಲಿಷ್ಟಕರವಾದ ಸಂದರ್ಭವನ್ನು ಎದುರಿಸುವಂಥ ಶಕ್ತಿ ಮಕ್ಕಳಲ್ಲಿರುತ್ತೆ. ಆದರೆ ಅದನ್ನು ಆ್ಯಕ್ಟಿವೇಟೇ ನಾವು ಮಾಡೋದಿಲ್ಲ. ಕಾರಣ ಅಂಥ ಸಂದರ್ಭವನ್ನೇ ನಾವು ಆ ಮಕ್ಕಳಿಗೆ ನೀಡೋದಿಲ್ಲ. ಹಾಗಾಗಿ ಇಂತಹ ಒಂದು ಪೋಷಕರ ನಡವಳಿಕೆಯನ್ನು ಹೆಲಿಕಾಪ್ಟರ್ ಪೇರೆಂಟಿಂಗ್ ಅಂತ ಕರೀತಾರೆ. ಅಂದರೆ ಇದರಲ್ಲಿ ಮೈಕ್ರೋ ಲೆವೆಲಲ್ಲೂ ಸಹ ಅವರ ಒಂದು ಇಂಟ್ರೂಷನ್, ಅಂದರೆ ಅವರ ಮೂಗು ತೂರಿಸುವಿಕೆ ಅಂತೀವಲ್ಲ, ಅದು ಎಲ್ಲ ಹಂತದಲ್ಲೂ ನಡೀತಾ ಬರುತ್ತೆ. ಅವರು ಎಕ್ಸಾಮ್ಗೆ ಪ್ರಿಪೇರ್ ಆಗಬೇಕು ಅಂದರೆ ತಂದೆ ತಾಯಿಗಳು ಎಲ್ಲ ಹಂತದಲ್ಲೂ ಅವರಿಗೆ ಸಪೋರ್ಟ್ ಮಾಡ್ತಾರೆ. ಅಂದರೆ ಎಲ್ಲದರಲ್ಲೂ ಅವರ ಆಟ, ಊಟ, ನೋಟ, ಪಾಠ ಪ್ರತಿ ಒಂದರಲ್ಲೂ ತಂದೆ ತಾಯಿಗಳು ಹೆಚ್ಚಾಗಿ ಅವರನ್ನು ರಕ್ಷಣೆ ಮಾಡ್ತಾ ಬಂದಿರೋದ್ರಿಂದ ಅಲ್ಲಿ ಉಂಟಾಗುವಂತಹ ಸಮಸ್ಯೆಗಳೇನಿದೆ ಅನ್ನೋದೇ ಮಕ್ಕಳಿಗೆ ಗೊತ್ತಿರಲ್ಲ. ಸಮಸ್ಯೆ ಬಂದಾಗ ಅದನ್ನು ಯಾವ ರೀತಿ ಎದುರಿಸಬೇಕು ಅನ್ನೋದೇ ಗೊತ್ತಾಗದೇ ಇದ್ದಂಥ ಪಕ್ಷದಲ್ಲಿ ಮಕ್ಕಳು ಖಿನ್ನತೆಗೆ ಒಳಗಾಗ್ತಾರೆ. ಅಂದರೆ ಡಿಪ್ರೆಷನ್, ಕ್ರಾನಿಕ್ ಡಿಪ್ರೆಷನ್, ಅದರಿಂದ ಈಚೆ ಹೇಗೆ ಹೊರಬರೋದು ಅಂತಲೇ ಮಕ್ಕಳಿಗೆ ಗೊತ್ತಾಗಲ್ಲ. ಇದರಿಂದ ಮುಂದಿನ ದಿನದಲ್ಲಿ ಇಂತಹ ಮಕ್ಕಳು ಮನೋದೈಹಿಕ ಕಾಯಿಲೆಗಳಿಗೆ, ಮಾನಸಿಕ ಕಾಯಿಲೆಗಳಿಗೆ ತುತ್ತಾಗುವ ಸಾಧ್ಯತೆಯನ್ನು ನಾವು ನೋಡ್ತೀವಿ. ಇದು ಹಾಗೆ ಮುಂದುವರೆದುಕೊಂಡೋದ್ರೆ ಇನ್ನೂ ಬಹಳಷ್ಟು ಕುಟುಂಬದಲ್ಲಿ ಇದು ಹೆಚ್ಚಾದಂಥ ಸಂದರ್ಭದಲ್ಲಿ ಮಕ್ಕಳಲ್ಲಿ ಒಂದು ಆತ್ಮಹತ್ಯಾ ಪ್ರವೃತ್ತಿಯೂ ಸಹ ಬೆಳೆಯುತ್ತೆ. ಕಾರಣ ಏನಂತಂದರೆ ಅವನು ತುಂಬ ಚೆನ್ನಾಗೇನೋ, ಏಕೆಂದರೆ ಎಲ್ಲದೂ ನಮ್ಮ ಒಂದು ಕಂಟ್ರೋಲಲ್ಲೇ ಇರೋದಿಲ್ಲ. ಆ ಮಗು ಚೆನ್ನಾಗಿ ಎಕ್ಸಾಮ್ ಬರೀಬಹುದು, ಆದರೆ ರಿಸಲ್ಟ್ ಬಂದಾಗ ಅಲ್ಲಿ ಏನೋ ಒಂದು ಏರುಪೇರು ಆಗಿರಬಹುದು, ಅದನ್ನು ತಡೆದುಕೊಳ್ಳುವ ಶಕ್ತಿ ಮಗುವಿಗಿರೋಲ್ಲ. ಅದೇ ರೀತಿ ಮಗು ಇಂಟರ್ವ್ಯೂಗೆ ಹೋಗಬೇಕು, ತುಂಬ ಚೆನ್ನಾಗಿ ಅವನು ಪ್ರಿಪೇರ್ ಆಗಿ ಹೋಗಿರಬಹುದು, ಅಲ್ಲಿ ಇಂಟರ್ವ್ಯೂನಲ್ಲಿ ಆತ ಸೆಲೆಕ್ಟ್ ಆಗದೇ ಇರೋವಂಥ ಸಾಧ್ಯತೆಗಳು ಇರುತ್ತೆ. ಕಾರಣ ಏನಂದರೆ ಆ ಇಂಟರ್ವ್ಯೂನಲ್ಲಿರುವವರ ಮೈಂಡ್ಸೆಟ್ ಬೇರೆ ಇರ್ಬೋದು, ಅವರ ಬೇಡಿಕೆ ಬೇರೆ ಇರಬಹುದು, ಅವರಿಗೆ ಬೇಕಾದಂಥ ಕ್ವಾಲಿಫಿಕೇಷನ್ನು ಇವನಲ್ಲಿ ಇಲ್ಲದೇ ಇರಬಹುದು. ಇಂಥ ಸಂದರ್ಭದಲ್ಲಿ ಈ ವ್ಯಕ್ತಿ ರಿಜೆಕ್ಟ್ ಆದಾಗ, ಅನರ್ಹನಾದಾಗ ಇವನು ಯಾವ ರೀತಿ ಬೆಳ್ಕೊಂಬಂದಿರ್ತಾನೆ ಅಂದರೆ, ಇವನಿಗೆ ಇಂಥದ್ದೊಂದು ಸಂದರ್ಭ ಇರುತ್ತೆ, ನಾನು ಒಂದು ಹಂತದಲ್ಲಿ ರಿಜೆಕ್ಟ್ ಆಗಲೂಬಹುದು, ನನಗೆ ಸೋಲು ಉಂಟಾಗಬಹುದು ಅನ್ನುವುದು ಸಹ ಅವನಿಗೆ ಗೊತ್ತಿರಲ್ಲ. ಅಂಥ ಸಂದರ್ಭದಲ್ಲಿ ಆ ಸೋಲನ್ನು ಸ್ವೀಕರಿಸೋಕ್ಕೆ ಅವನನ್ನು ಸಮ ಸ್ಥಿತಿಯಲ್ಲಿ ಸಮ ಮನೋಭಾವನೆಯಿಂದ ಅದನ್ನು ಸ್ವೀಕರಿಸಲು ಅವನಿಗೆ ಆಗದೇ ಇರೋ ಕಾರಣ ಅವನು ಆತ್ಮಹತ್ಯೆಗೂ ಶರಣಾಗುವಂಥ ಸಾಧ್ಯತೆಗಳಿದೆ. ಹಾಗಾಗಿ ಇತ್ತೀಚಿನ ದಿನದಲ್ಲಿ ಈ ಥರದ್ದು ಕಡಿಮೆ ಅಂಕ ಬಂತು ಅಂತ ಮಕ್ಕಳು ಆತ್ಮಹತ್ಯೆ ಮಾಡ್ಕೊಳ್ಳೋದು, ಅಥವಾ ಕೆಲವೊಂದು ಸಂದರ್ಭದಲ್ಲಿ ಬೈಕ್ ಕೊಡಿಸಿಲ್ಲ ಅಂತ ಆತ್ಮಹತ್ಯೆ ಮಾಡ್ಕೊಳ್ಳೋದು, ಮೊಬೈಲ್ ಫೋನ್ ಕೊಡಿಸಿಲ್ಲ ಅಂತ ಆತ್ಮಹತ್ಯೆ ಮಾಡ್ಕೊಳ್ಳೋದು, ಯಾರೋ ಬೈದರು ಅಂತ ಆತ್ಮಹತ್ಯೆ ಮಾಡ್ಕೊಳ್ಳೋದು, ಇಂಥದನ್ನೆಲ್ಲ ನಾವು ನೋಡ್ತಾ ಇದ್ದೀವಿ. ಇಂದು ಸಮಾಜದಲ್ಲಿ ಇದು ಹೆಚ್ಚಾಗ್ತಾ ಇದೆ. ಕಾರಣ ಏನಂತಂದರೆ, ಪ್ರತಿಯೊಬ್ಬರಿಗೂ ಒಂದು ಅಥವಾ ಎರಡು ಮಕ್ಕಳಿರ್ತಾರೆ. ಅದು ತುಂಬ ಪ್ರೆಷಸ್ ಅಂತ, ಅವರಿಗೆ ಮಕ್ಕಳು ತುಂಬ ಅಮೂಲ್ಯವಾದದ್ದು ಅಂತ. ಹಾಗಾಗಿ ತಾವು ಕಷ್ಟಪಟ್ಟಿದ್ದೀವಿ, ತಮ್ಮ ಮಕ್ಕಳು ಕಷ್ಟಪಡಬಾರ್ದು ಅಂತ ಎಷ್ಟು ಸೌಲಭ್ಯಗಳನ್ನು, ಸೌಕರ್ಯಗಳನ್ನು ಕೊಡೋಕ್ಕೆ ಸಾಧ್ಯನೋ ಅಷ್ಟು ಸಹ ಮಕ್ಕಳಿಗೆ ಕೊಡ್ತಾರೆ. ಆದರೆ ನಾವು ಹಿಂದಿನವ್ರನ್ನ ನಾವು ನೋಡಬೇಕು. ಅವನು ರಾಜ ಮಹಾರಾಜ ಆದರೂ ತನ್ನ ಮಕ್ಕಳನ್ನು ಗುರುಕುಲದಲ್ಲಿ ಓದಿಸ್ತಾ ಇದ್ದ. ಗುರುಕುಲ ಅಂತಂದರೆ ಒಂದು ಕಾಡಿನಲ್ಲಿ ಕುಟೀರದಲ್ಲಿ ಬೇರೆ ಮಕ್ಕಳ ಥರ ಅವರು ಸಹ ಅಲ್ಲಿ ವಿದ್ಯಾಭ್ಯಾಸ ಮಾಡಬೇಕಾಗಿತ್ತು. ರಾಜನ ಮಗ ಅಂತ ಎಲ್ಲೋ ಒಂದು ಕನ್ಸೆಷನ್ ಇದ್ದರೂ ಸಹ ಇತರರ ಜೊತೆ ಜನಸಾಮಾನ್ಯರಂತೆ ಆತ ವಿದ್ಯಾಭ್ಯಾಸ ಮಾಡಬೇಕಿತ್ತು. ಕಾರಣ, ಆ ಒಂದು ಸಂದರ್ಭದಲ್ಲಿ ಅವನಿಗೆ ಬದುಕಿನ ಎಲ್ಲವನ್ನು ಅರ್ಥೈಸಿಕೊಳ್ಳುವ ಶಕ್ತಿ ಬರ್ತಾ ಇತ್ತು. ಆದರೆ ಇಂದು ನಾವೇನು ಮಾಡ್ತಾ ಇದ್ದೀವಿ, ಮಕ್ಕಳಿಗೆ ಈ ಥರದ ಒಂದು ಸವಲತ್ತುಗಳನ್ನು ನೀಡಿ ಸಮಸ್ಯೆಗಳನ್ನು ಎದುರಿಸುವ ಶಕ್ತಿ ಏನಿದೆ ಅವರಲ್ಲಿ, ಅದು ಹೊರಗೆ ಬರದಿದ್ದ ಹಾಗೆ ನಾವು ತಡಿತಾ ಇದ್ದೀವಿ. ಹಾಗಾಗಿ ಈ ಹೆಲಿಕ್ಯಾಪ್ಟರ್ ಪೇರೆಂಟಿಂಗ್ ಅಂತ ಏನಂತೀವಿ, ಅದು ನಿಜವಾಗ್ಲೂ ತುಂಬ ಅಪಾಯಕಾರಿ ಎನ್ಬಹುದು. ಹಾಗಾಗಿ ಮಕ್ಕಳನ್ನು 6ರಿಂದ 13 ವರ್ಷದ ಅವಧಿಯಲ್ಲಿ ಅವರಲ್ಲಿ ಡಿಸಿಪ್ಲಿನ್ ಕಲಿಸ್ಬೇಕು. ಅವರಿಗೆ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಅಂತಾರೆ. ಅಂದರೆ ಹೊಡೆದು ಬಡ್ದು ಸಹ ಕೆಲವೊಮ್ಮೆ ಅವರಿಗೆ ನಾವು ಶಿಕ್ಷಣ ನೀಡಿ ಅವರಿಗೆ ಬುದ್ಧಿಯನ್ನು ಕಲಿಸ್ಬೇಕಾಗುತ್ತೆ. ಹಾಗಾಗಿ ಹೆಲಿಕಾಪ್ಟರ್ ಪೇರೆಂಟಿಂಗು ಬೇಡ, ಮಕ್ಕಳನ್ನು ಸರಿಯಾದ ಕ್ರಮದಲ್ಲಿ ಬೆಳೆಸೋಣ, ಅವರನ್ನು ಸತ್ಪ್ರಜೆಯನ್ನಾಗಿ ಮಾಡೋಣ. ನಮಸ್ಕಾರ.